ಕೆಲವೊಂದ್ ಕಡೆ
ಏರ್ಪೋರ್ಟ್ ರೋಡಿಗೆ ಒಳಚರಂಡಿ ವ್ಯವಸ್ಥೆ ಇಲ್ಲ.
ಇಲ್ಲ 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 ನೀವು
ಒಳಚರಂಡಿ ವ್ಯವಸ್ಥೆ ಮೇಲ್
ನೋಡ್ರಿ, ನೀವು ಹುಬ್ಳಿ ಧಾರವಾಡ ಅಭಿವೃದ್ಧಿ ಇಲ್ಲ ಅಂದ್ರೆ ಯಾರು ಕೇಳಲ್ರಿ.
ಸ್ವಲ್ಪ ಒಪ್ಕೊಳ್ರಿಪ್ಪ.
ನೀವ್ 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 ಬೆನ್ನು ಅಲ್ಲ, ಒಂದ್ ನಿಮಿಷ ಅಧ್ಯಕ್ಷರೇ ಅಧ್ಯಕ್ಷರೇ ನೀವ್ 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 ಬೆನ್ನು ತಟ್ಕೊಳ್ರಿ, ಬೇಡ ಅನ್ನಲ್ಲ.
ಸರ್,
ಹೌದ್ರಿ.
ನಿಮ್ಮವ್ರ ಮತ್ತೆ ಯಾಕೆ
ಆ ಆಗಿದ್ದಂತ ಪರಿಸ್ಥಿತಿ ಹಂಗಿತ್ರಿ.
ರಾಮುಲು ಸರ್, ಡೆವಲಪ್ಮೆಂಟ್ ಆಗಿದೆ ಸರ್.
ಸುಮ್ನೆ ಹಂಗ್ ಹೇಳಿದ್ರೆ ಹೆಂಗ್ರಿ ನೀವು?
ಯಾಕಾಗಿದೆ ಗೊತ್ತಾ?
ಹಂಗ ಒಪ್ಪಬೇಕ್ರಿ, ನಾವು ಕೂಡ ಸಂತೋಷ ಪಡ್ತೀವಿ.
ಬೇಸಿಗೆಯಲ್ಲಿ ನಮಗೆ ಸಿಗುದು ಧೂಳು, ಮಳೆಗಾಲ ಸಿಗುದು ತಗ್ಗು ಗುಂಡಿ. ಇದನ್ನ ಬಿಟ್ಟರೆ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ ಸರ್.
ಅವೈಜ್ಞಾನಿಕವಾಗಿ ಡೆವಲಪ್ಮೆಂಟ್ ಆಗಿದೆ
ಸರ್. ಡೆವಲಪ್ಮೆಂಟ್ ಆಗಿದೆ, ನಾವಿಲ್ಲ ಅನ್ನಂಗಿಲ್ಲ.
ಹೆಂಗ್ ಸರ್, ಯಾರನ್ನ ಮಂದಿ ನಮ್ಮಂತವ್ರು ಬಂದ್ರೆ ಎದುರ್ಬಾರ್ದು ಸರ್. ನೀವ್ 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 ಕೇಳ್ತಿದ್ರೆ ನಾವ್ ಯಾವ ಬೇವೂರಿಂದ ಬಂದಿರ್ತೀವಿ ಪತ್ರ ಹಿಡ್ಕೊಂಡು, ನೀವ್ ಎದುರಿಸ್ಬಿಟ್ರೆ ನಾವ್ ಓಡೇ ಬಿಡ್ತೀವಿ.
ಇಲ್ಲ ಸರ್.
ಏನಾಗಿಲ್ಲ ಅಂತ ಹೇಳಿ ನಮ್ ಮಂದಿ ಹೆಂಗ್ ಅನ್ಬೇಕು? ಅಲ್ಲ, ನಮ್ಮ ಮಂದಿ ಹೆಂಗ್ ಅನ್ಬೇಕ್ರಿ? ನೀವ್ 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 ಹಿಂಗ ನೀವ್ ಹಿಂಗಿದ್ದಂತವ್ರು ನೀವ್ ಹಿಂಗ್ ಮಾತಾಡಿದ್ರೆ ನಾವ್ ಹಂಗಿದ್ದವ್ರು ನಾವ್ ಹಿಂಗ್ ಮಾತಾಡ್ಬೇಕು ಅಲ್ರಿ.
ಸರ್? ಒಂದು ವೈಟ್ ಶರ್ಟ್ ಹಾಕೊಂಡು
ನಿನ್ನೆ ನಿನ್ನೆ ಮುಖ್ಯ ಮುಖ್ಯಮಂತ್ರಿಗಳು ಏನು ಮಾಡ್ಲಿದ್ ಮುಂಚೆನೆ ಎರಡ್ ಸಾವಿರ ಎರಡು ವರ್ಷ ಆಗಿತ್ತು ಅಂತೇಳಿ ಅಷ್ಟು ದೊಡ್ಡ ಸಮಾವೇಶ ಆದ್ರೆ ನಾವ್ ಮಾತಾಡಕ್ ಬಾಯಿ ಬರ್ಲದಂಗ್ ಕುಂತಿದ್ವಿ.
ನಾಳೆ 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 ಬಿಸಿಲು ಬೀಳಿ, ನಾನು ನೀನು ಕೂಡ ಬೈಕ್ ತಗೊಂಡು ಅಡ್ಡಾಡಿ ಬರ್ತೀನಿ. ನಾನು
ನೋಡ್ರಿ, ಬೊಮ್ಮಾಯಿ ಬೊಮ್ಮಾಯಿ ಮನೆಗೆ ಹೋಗೋ ರೋಡ್ ಅವ್ರು ಸಿ ಎಂ ಆದ್ಮೇಲೆ ರಿಪೇರಿ ಆಗಿದೆ, ತಿಳ್ಕೊಳ್ರಿ.
ಅಷ್ಟು ಪ್ರಾಮಾಣಿಕರು ಇರೋ ಕಾರಣ ಸಿ ಎಂ ಅಂದ್ಮೇಲೆ ಹಾ, ಏ ಹಂಗ ಹೇಳ್ಬೇಡ್ರಿ, ಹಂಗ ಹೇಳ್ಬೇಡ್ರಿ.
ಅಷ್ಟ್ ಹಣೆ ಬರ ಕೆಟ್ಟದಿಲ್ಲ ಅರ್ಥ ಆಯ್ತಾ?
ಇಲ್ರಿ ಇಲ್ರಿ ಯಪ್ಪ, ನೀವು ಕೂಡ ಗಟ್ಟಿದಿರಲ್ರಿ. ನಾನೇನು ಹುಬ್ಳಿ ಮಂದಿ ಒಳ್ಳೆ ಅನ್ಕೊಂಡಿದ್ದೆ.
ಅವ್ರು ಬಳ್ಳಾರಿಯವರು, ಅಲ್ಲೇ ಹುಟ್ಟಿ ಬೆಳೆದರು.
ಎಷ್ಟು ಮಂದಿ ನೋಡಿ ಬಳ್ಳಾರಿ ಹಿಂಗ್ ಇದಕ್ಕೋಸ್ಕರ ನಮ್ಮ ಮಂದಿ ಮಾತಾಡ್ತಾ ಇದಾರೆ. ಹಿಂಗ್ ಬಳ್ಳಾರಿ ಮಂದಿ ನೀವ್ ಮಾತಾಡ್ತಿದ್ದಿಲ್ಲ.
ದಿನ ಓಡಾಡೋರು ನೋಡಿ.
ಇಲ್ರಿ, ನಮ್ ಬಳ್ಳಾರಿ ಮಂದಿ ಆಗಿರ್ಕೊಂಡು ಇವ್ರು ಹಿಂಗ್ ಮಾತಾಡ್ತಾರೆ. ಇವ್ ಯಾರು ಮಾತಾಡ್ಯಾರೇನ್ರಿ? ನಮ್ ನಮ್ ಮಂದಿ ಹಿಂಗೆ.
ಸರ್ ಬಂದ್ ಹೇಳ್ರಿ.
ಸರ್, ಈಗ ಆಯ್ತು, ಒಂದು ಲಾಸ್ಟ್.
ಏನ್ ಹೇಳ್ರಪ್ಪ, ನೋಡಿಸ್ತೀರಾ ನೋಡ್ಸಲ್ಲ ಹೇಳಪ್ಪ.
ಮಲತಾಯಿ ಧೋರಣೆ ಮಾಡೋದಿಲ್ಲ ಕೇಂದ್ರ ಸರ್ಕಾರ ಅಂತ ಹೇಳಿದ್ರಿ.
ಹ್ಮ್.
ಸೊ ಹಂಗಿದ್ರೆ ಕಳಸಾ ಬಂಡೂರಿ ಯೋಜನೆ ಜಾರಿ ಆಗ್ಬಿಡ್ಬೇಕಿತ್ತು ಸರ್, ನಿಮ್ ಕೈಯಾಗಿತ್ತು.
ಆಯ್ತು, ಜೋಶಿ ಸಾಹೇಬ್ರು ಇದಾರಲ್ಲ, ಮಾಡ್ತಾರ. ನಾನು ಏ ಅಣ್ಣ, ನಾನ್ ನಾನು ಪ್ರಯತ್ನ ಮಾಡ್ತೀನಿ, ಜೋಶಿ ಸಾಹೇಬ್ರು
ನಮ್ಮ ಸರ್ಕಾರ ಬಂದ್ಮೇಲೆ ಹೈಯೆಸ್ಟ್ ಅದು ಪ್ರೊಸೆಸ್ ಆಗಿದೆ.